Karnataka ರಾಜ್ಯದ 17.9 ಲಕ್ಷ ಸಣ್ಣ ಮತ್ತು ಅತಿ ಸಣ್ಣ ರೈತ ಕುಟುಂಬಗಳಿಗೆ ಸಿಹಿ ಸುದ್ದಿ. ಸಚಿವ ಕೃಷ್ಣ ಬೈರೇಗೌಡರವರು ರೈತರ ಖಾತೆಗಳಿಗೆ 3000 ಪರಿಹಾರ ಹಣವನ್ನು ಹಾಕುವುದಾಗಿ ತಿಳಿಸಿದ್ದಾರೆ. ಈ ಕುರಿತು ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ರೀ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಈ 3000 ಪರಿಹಾರ ಹಣ ಅಂತ ಕೇಳ್ತಾ ಇದ್ದೀರಾ? ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ 17.9 ಲಕ್ಷ ಸಣ್ಣ ಮತ್ತು ಅತಿ ಸಣ್ಣ ರೈತ ಕುಟುಂಬಗಳಿಗೆ ಜೀವನೋಪಾಯ ನಷ್ಟ ಪರಿಹಾರವಾಗಿ ತಲಾ 2800ರಿಂದ 3000 ನೀಡಲು ಕರ್ನಾಟಕ ಸರ್ಕಾರದಿಂದ ನಿರ್ಧರಿಸಿದೆ. ಯಾಕಂದರೆ ಬರ, ಪ್ರವಾಹ ಮತ್ತು ಇತರೆ ನೈಸರ್ಗಿಕ ವಿಕೋಪಗಳಿಂದ ಉದ್ಭವಿಸಬಹುದಾದಂತಹ ಪರಿಸ್ಥಿತಿಯನ್ನು ಪರಾಮರ್ಶಿಸಿ ನಿರ್ಣಯ ಕೈಗೊಳ್ಳಲು ರಚಿಸಲಾಗಿರುವ ಸಚಿವ ಸಂಪುಟ ಉಪಸಮಿತಿಯ ಸಭೆಯ ಬಳಿಕ ಈ ಒಂದು ಮಾಹಿತಿಯನ್ನು ನೀಡಿರುವ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರವರು, ಜೀವನೋಪಾಯ ನಷ್ಟ ಪರಿಹಾರ ವಿತರಿಸಲು ರೈತರ ಪಟ್ಟಿ ಸಿದ್ಧಪಡಿಸಲಾಗಿದೆ ಎಂದರು. ಅದೇ ರೀತಿ ಮಳೆ ಆಶ್ರಿತ ಮತ್ತು ನಾಲೆಗಳ ಕೊನೆಯ ಭಾಗದಲ್ಲಿರುವ ರೈತರಿಗೂ ಕೂಡ ಈ ಬೆಳೆ ನಷ್ಟ ಪರಿಹಾರ ನೀಡಲು ತೀರ್ಮಾನಿಸಲಾಗಿದೆ. ಇದರಿಂದ ಸುಮಾರು 7 ಲಕ್ಷ ಜನರಿಗೆ ಲಾಭವಾಗಲಿದೆ. ಜಿಲ್ಲಾಧಿಕಾರಿಗಳ ವರದಿ ಆಧರಿಸಿ ಈ ಒಂದು ಪರಿಹಾರದ ಹಣವನ್ನು ವಿತರಿಸಲಾಗುವುದೆಂದೇಳಿ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡನವರು ತಿಳಿಸಿದ್ದಾರೆ. ಕೇಂದ್ರದಿಂದ NDRF ಪರಿಹಾರ 3454 ಕೋಟಿ ಬಂದಿತ್ತು. ಇದರಲ್ಲಿ 27.50 ಲಕ್ಷ ರೈತರಿಗೆ 2451 ಕೋಟಿಯನ್ನು ಮೇ ತಿಂಗಳ ಮೊದಲ ವಾರದಲ್ಲಿ ಆಲ್ರೆಡಿ ವಿತರಿಸಲಾಗಿದ್ದು, NDRFನ ಉಳಿದ ಹಣ ಮತ್ತು ರಾಜ್ಯ ಸರ್ಕಾರದಿಂದ 272 ಕೋಟಿ ಸೇರಿಸಿ ನಷ್ಟ ಪರಿಹಾರ ನೀಡಲು ಉದ್ದೇಶಿಸಲಾಗಿದೆ. ಇನ್ನೊಂದು ವಾರದಲ್ಲಿ, ಅಂದರೆ ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ವೀಕ್ನಲ್ಲಿ ಈ ಒಂದು ಪರಿಹಾರ ಹಣವನ್ನು ಅಧಿಕಾರಿಗಳು ಎಲ್ಲ ನೀಡಲು, ಈ ಒಂದು ಪರಿಹಾರದ ಹಣವನ್ನು ರೈತರಿಗೆ ನೀಡಲು ಅಧಿಕಾರಿಗಳು ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಬೇಕೆಂದೇಳಿ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರವರು ಆದೇಶಿಸಿದ್ದಾರೆ. ಇದರಿಂದ ಐತಲ್ಲ ನಿಮಗೆ ನೆಕ್ಸ್ಟ್ ವೀಕ್ನಲ್ಲಿ ಅಥವಾ ಇನ್ನೊಂದು 15 ಡೇಸ್ ಒಳಗೆ ಎಲ್ಲರ ರೈತರ ಖಾತೆಗಳಿಗೆ 2800ರಿಂದ 3000 ಪರಿಹಾರ ಹಣ ಐತಲ್ಲ ಜಮಾ ಆಗುತ್ತೆ ರೀ. ಸೊ ಈ ಒಂದು ಹಣವನ್ನು ಪಡೆಯಲು ನಮ್ಮ ಏನು ಮಾಡ್ಬೇಕಂತ ಹೇಳಿದರೆ, ಫಸ್ಟಿಗೆ ನಮ್ಮ ಎಲ್ಲ ರೈತರದ್ದು FID ಆಗುವುದು ಕಂಪಲ್ಸರಿ ಆಗಿರುತ್ತೆ. FID ಮಾಡಿಸ್ಕೋಬೇಕ್ರಿ. ಅದಾದಮೇಲೆ ನಮ್ಮ ಪಹಣಿ, ನಮ್ಮ ಒಂದು ಉತ್ತಾರ ಇರುತ್ತಲ್ಲ RTCಗೆ ನಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಬೇಕಾಗತ್ತೆ. ಸೊ ಇದಾದಮೇಲೆ ನೆಕ್ಸ್ಟ್ ನಮ್ಮ ಬ್ಯಾಂಕ್ ಅಕೌಂಟು, ನಮ್ಮ ಬ್ಯಾಂಕ್ ಅಕೌಂಟ್ ನಮ್ಮ ಎಲ್ಲಿರುತ್ತಲ್ಲ ಆ ಬ್ಯಾಂಕ್ ಅಕೌಂಟಿಗೆ ನಮ್ಮ NPCI link ಆಗಿದೆ ಅಂತೇಳಿ ಚೆಕ್ ಮಾಡಿಸ್ಕೋಬೇಕಾಗತ್ತೆ ರೀ. FID ಮತ್ತು ಆಧಾರ್ ಪಹಣಿ ಲಿಂಕ್ ಆಗಿರ್ಬೇಕು. ಅದೇ ಅಲ್ಲದೆ ನೆಕ್ಸ್ಟ್ ಐತಲ್ಲ ನಮ್ಮ ಬ್ಯಾಂಕಿಗೆ NPCI link ಆಗಿರೋದು ಕಡ್ಡಾಯವಾಗಿರುತ್ತೆ. ಸೊ ಇವೆಲ್ಲ ಆಗಿದ್ದರೆ ನೆಕ್ಸ್ಟ್ ವೀಕ್ನಲ್ಲಿ ನಮಗೆ 3000 ರೂಪಾಯಿ ಹಣ ಪರಿಹಾರದ ಹಣ ನಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ ರೀ. ಸೊ ಇದೇ ರೀತಿ ಒಳ್ಳೆಯ ಮಾಹಿತಿ ಮತ್ತು ಸರಿಯಾದ ಮಾಹಿತಿಯನ್ನು ಪಡೆಯಲು ನಮ್ಮ ಒಂದು ಅಂಬಿಕಾ ಆನ್ಲೈನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಒತ್ತಿ. ಅದೇ ರೀತಿ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.